ಹೇಳಿದ್ದು ಐದು ಕೆಜಿ, ಈಗ ಕೊಡ್ತಾ ಇರೋದು ಬರೀ ಮೂರ್ ಕೆಜಿ ಅಕ್ಕಿ. ಐದು ಕೆಜಿ ಅಕ್ಕಿಯಲ್ಲೂ ಕೂಡ ಎರಡು ಕೆಜಿ ಅಕ್ಕಿಯನ್ನ ಕಟ್ ಮಾಡಿ ಪಡಿತರವನ್ನ ವಿತರಣೆ ಮಾಡ್ತಾ ಇದ್ದಾರೆ. ಬಾಕಿ ಇರುವಂತಹ ಎರಡು ಕೆಜಿ ಅಕ್ಕಿ ಬದಲು ರಾಗಿಯನ್ನ ವಿತರಣೆ ಮಾಡ್ಲಿಕ್ಕೆ ಈಗಾಗಲೇ ನ್ಯಾಯಬೆಲೆ ಅಂಗಡಿಗಳಲ್ಲಿ ನಿರ್ಧಾರವನ್ನ ಮಾಡಿದ್ದಾರೆ. ಹತ್ತು ಕೆಜಿ ಅಕ್ಕಿಯನ್ನ ಕೊಡ್ತೀವಿ ಅಂತ ಹೇಳಿ ಅಧಿಕಾರಕ್ಕೆ ಬರೋದಕ್ಕೆ ಮುಂಚೆ ಹೇಳಿದ್ರು. ಅದಾದ್ಮೇಲೆ ಸೊ ಐದು ಕೆಜಿ ಕೊಡೋದಕ್ಕೂ ಕೂಡ ಐದು ಕೆಜಿ ಕೊಡ್ತೀವಿ, ಇನ್ನು ಐದು ಕೆಜಿಗೆ ಅಮೌಂಟ್ ಕೊಡ್ತೀವಿ ಅಂದ್ರು. ಈಗ ನೋಡಿದ್ರೆ ಐದು ಕೆಜಿ ಅಕ್ಕಿಯಲ್ಲೂ ಕೂಡ ಕೇವಲ ಕೊಡ್ತಾ ಇರೋದು ಮೂರ್ ಕೆಜಿ ಅಕ್ಕಿ ಮಾತ್ರ, ಇನ್ನೆರಡು ಕೆಜಿ ರಾಗಿಯನ್ನ ವಿತರಿಸ್ತಾ ಇದ್ದಾರೆ. ಸೊ ಹಾಗಾದ್ರೆ ನ್ಯಾಯಬೆಲೆ ಅಂಗಡಿಗಳಲ್ಲಿ ಅಕ್ಕಿ ಕೊರತೆ ಇದೆಯಾ? ಉಳಿದಂತೆ ಎರಡು ಕೆಜಿಯನ್ನ ರಾಗಿಯ ಯಾಕೆ ವಿತರಣೆ ಮಾಡ್ತಾ ಇದ್ದಾರೆ? ಆಹಾರ ಇಲಾಖೆಯ ಬಾಕಿ ಐದು ಕೆಜಿ ಅಕ್ಕಿಯ ಹಣವನ್ನ ಅಕೌಂಟ್ಗೆ ಸರ್ಕಾರ ಹಾಕ್ತೀನಿ ಅಂತ ಹೇಳಿದೆ, ಅದು ಓಕೆ. ಯಾಕಂದ್ರೆ ಕೇಂದ್ರ ಸರ್ಕಾರದವರು ಅಕ್ಕಿಯನ್ನ ಕೊಟ್ಟಿಲ್ಲ, ಇಮಿಡಿಯೇಟ್ ಆಗಿ ಒಂದ್ ತಿಂಗಳ ಒಳಗಾಗಿ ನಾವು ಬೇರೆ ರಾಜ್ಯಗಳಿಂದ ಕೂಡ ಅಕ್ಕಿ ತರಿಸಲಿಕ್ಕೆ ಆಗೋದಿಲ್ಲ, ಸೊ ಅದಕ್ಕೆ ಟೈಮ್ ಬೇಕಾಗುತ್ತೆ, ಇಮಿಡಿಯೇಟ್ ಆಗಿ ಭತ್ತವನ್ನ ಬೆಳೆದು ಅಕ್ಕಿಯನ್ನ ವಿತರಣೆ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರು, ಅದೆಲ್ಲವೂ ಕೂಡ ಓಕೆ. ಆದ್ರೆ ಕೇಂದ್ರ ಸರ್ಕಾರದಿಂದ ಈಗ ಆಲ್ರೆಡಿ ಐದು ಕೆಜಿ ಅಕ್ಕಿ ಬರ್ತಿದ್ಯಲ್ಲ, ಆ ಐದು ಕೆಜಿಯ ಜೊತೆಗೆ ಇವ್ರು ಐದು ಕೆಜಿ ಕೊಡಬೇಕಾಗಿತ್ತು. ಆದ್ರೆ ಈ ಐದು ಕೆಜಿ ಅಕ್ಕಿಯ ಹಣವನ್ನ ಹಾಕ್ತೀವಿ, ಇನ್ನು ಐದು ಕೆಜಿ ಅಕ್ಕಿ ಕೊಡ್ತೀವಿ ಅಂದವರು ಈಗ ನೋಡಿದ್ರೆ ಕೇವಲ ಮೂರು ಕೆಜಿ ಅಕ್ಕಿಯನ್ನ ವಿತರಣೆ ಮಾಡ್ತಾ ಇದ್ದಾರೆ ನ್ಯಾಯಬೆಲೆ ಅಂಗಡಿಗಳಲ್ಲಿ. ಸೊ ಈ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ ಆಶಿಕ್ ಮುಲ್ಕಿ, ಬನ್ನಿ ನೋಡೋಣ.
ರಾಜ್ಯದಲ್ಲಿ annabhagya ದ ಪಡಿತರ ಅಕ್ಕಿ ಇದೀಗ ವಿತರಣೆ ಆಗ್ತಾ ಇರುವಂತದ್ದು. ಐದು ಕೆಜಿ ಅಕ್ಕಿ ಉಳಿದಿರುವಂತಹ ಐದು ಕೆಜಿಗೆ ದುಡ್ಡನ್ನ ಹಾಕ್ತೀವಿ ಅಂತ ಸರ್ಕಾರ ಹೇಳಿತ್ತು. ಆದ್ರೆ ಇಲ್ಲೊಂದು ರಿಯಾಲಿಟಿ ಚೆಕ್ ಮಾಡೋಕ್ ಬಂದಿದ್ದೀನಿ. ಇಲ್ಲಿ ಶ್ರೀನಗರದಲ್ಲಿ ಮೂರು ಕೆಜಿ ಅಕ್ಕಿ, ಎರಡು ಕೆಜಿ ರಾಗಿ ವಿತರಣೆ ಆಗ್ತಾ ಇರುವಂತದ್ದು. ಇಲ್ಲಿ ಒಬ್ರು ಗ್ರಾಹಕರಿದ್ದಾರನ್ನ ಮಾತಾಡ್ಸೋಣ. ಸರ್, ಐದು ಕೆಜಿ ಅಕ್ಕಿ ಅಂದಿದ್ರು, ಈಗ ಎಷ್ಟು ಕೊಡ್ತಿದ್ದಾರೆ, ಏನ್ ಹೇಳ್ತಿದ್ದಾರೆ ಅಂತ?
ಸರ್ ಅದಷ್ಟೇ ಮೂರು ಕೆ ಜಿ ಅಕ್ಕಿ, ಎರಡು ಕೆ ಜಿ ರಾಗಿ ಕೊಡ್ತಾ ಇದ್ದಾರೆ.
ಹಾ, ಐದು ಕೆಜಿ ಕೊಡ್ತಾ ಇಲ್ಲ ಕಂಪ್ಲೀಟ್ ಅಕ್ಕಿ.
ಐದು ಕೆ ಜಿ ಇಲ್ಲ, ಕಂಪ್ಲೀಟ್ ಐದು ಕೆ ಜಿ ಇಲ್ಲ.
ಏನಕ್ಕಂತ ಏನಾದ್ರು ಕೇಳಿದ್ರ?
ಇಲ್ಲ, ಏನಿಲ್ಲ ಸರ್. ಅದು ಇಲ್ಲ ಸರ್, ಅನುಕೂಲ ಅನುಕೂಲಕ್ಕಿಂತ ಅನನುಕೂಲನೇ ಜಾಸ್ತಿ ಇದೆ, ಅನುಕೂಲ ಇಲ್ಲ.
ಅನುಕೂಲನ ಹೆಂಗ್ ಕೊಟ್ರುವೆ? ಹಾ ಸರ್, ಉಳಿದಿರುವಂತ ಐದು ಕೆಜಿಗೆ ನೂರ ಎಪ್ಪತ್ತು ರೂಪಾಯಿ.
ಅಕೌಂಟ್ಗೆ ಏನೋ ಹಾಕ್ತೀನಿ ಅಂತ ಹೇಳಿದ್ದಾರೆ, ಈಗ ಎಂಟ್ರಿ ಮಾಡಿಸಿದೀವಿ, ನೋಡ್ಬೇಕು ಯಾವಾಗ ಇದು ಮಾಡ್ತಾರೋ ಗೊತ್ತಿಲ್ಲ.
ನಿಮ್ಗೆ ಅದಕ್ಕೂ ದುಡ್ಡು ಸಿಕ್ಕರು ಒಳ್ಳೇದ ಅಥವಾ?
ದುಡ್ಡಿಗಿಂತ ಅಕ್ಕಿ ಕೊಡೋದೇ ಒಳ್ಳೆ.
ಇಲ್ಲಿ ನಾವು ದೃಶ್ಯಗಳಲ್ಲೂ ಕೂಡ ನೋಡ್ತಾ ಹೋಗ್ಬೋದು. ಈ ತಿಂಗಳಿಂದ ಐದು ಕೆಜಿ ಅಕ್ಕಿ, ಐದು ಕೆಜಿ ದುಡ್ಡು ಅಂತ ಏನು ಸರ್ಕಾರ ಹೇಳ್ತಾ ಇದ್ರೆ ಮೂರ್ ಕೆಜಿ ಅಕ್ಕಿ, ಎರಡು ಕೆಜಿ ರಾಗಿಯನ್ನ ಇಲ್ಲಿ ವಿತರಣೆಯನ್ನ ಮಾಡ್ತಾ ಇರುವಂತದ್ದು. ಇಲ್ಲಿ ಇದರ ಮಾಲೀಕರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಐದು ಕೆಜಿ ಅಕ್ಕಿ ಅಂದಿದ್ರು, ಈಗ ಗ್ರಾಹಕರು ಹೇಳ್ತಿದ್ದಾರೆ ಮೂರ್ ಕೆಜಿ ಅಕ್ಕಿ ಕೊಡ್ತಿದ್ದಾರೆ, ಎರಡು ಕೆಜಿ ರಾಗಿ ಕೊಡ್ತಿದ್ದಾರೆ.
ಅಷ್ಟು ಕೊಡ್ತಾ ಇರೋದು ಅಷ್ಟೇ. ಐದು ಐದು ಕೆ ಜಿ ಒಟ್ಟು ಟೋಟಲ್ ಐದು ಕೆ ಜಿ, ಮೂರು ಕೆ ಜಿ ಅಕ್ಕಿ, ಎರಡು ಕೆ ಜಿ ರಾಗಿ.
ಹಾ, ರಾಗಿ ಏನಕ್ಕಂತ ಸ್ಟಾಕ್ ಇಲ್ವಂತ?
ಹ್ಞೂ ಸ್ಟಾಕಲ್ಲಿ ರಾಗಿ ಪರ್ಚೇಸ್ ಮಾಡಿರೋದು ಅದು ಕ್ಲಿಯರ್ ಆಗಬೇಕು.
ಆ ಸ್ಟಾಕ್ ಜಾಸ್ತಿ ಇದೆ ರಾಗಿ, ಅದನ್ನ ಕ್ಲಿಯರ್ ಮಾಡ್ತಾರೆ.
ಹಾಂ, ಅದು ಕ್ಲಿಯರ್ ಮಾಡಿಬಿಟ್ಟು ಆಮೇಲೆ ಫುಲ್ ಅಕ್ಕಿನೇ ಕೊಡ್ತಾರೆ.
ಮುಂದಿನ ತಿಂಗಳಿಂದ ಏನಾದ್ರು
ಇಲ್ಲ ಇನ್ನೊಂದು ತಿಂಗಳು ಏನೋ ರಾಗಿ ಅಂತಾರೆ, ಆಮೇಲೆ ಆಚೆ ತಿಂಗಳಿಂದ ಫುಲ್ ಅಕ್ಕಿ.
ಹಾ ಫುಲ್ ಅಕ್ಕಿನೇ ಕೊಡ್ತೀವಿ.
ಹ್ಞೂ
ಉಳಿದಿರೋಂತ ಐದು ಕೆಜಿ ಅಕ್ಕಿಗೆ ದುಡ್ಡು ಕೊಡ್ತೀವಿ ಅಂತ ಸರ್ಕಾರ ಹೇಳಿತ್ತಲ್ಲ, ಅದರಿಂದ ನಿಮ್ಗೆ ಏನಾದ್ರು ಸಮಸ್ಯೆ ಆಗುತ್ತೆ?
ಹಾಂ, ಕೊಟ್ಟು ಕೊಡ್ತಾ ಇದ್ದಾರೆ. ಸೊ ನಮ್ಮ ಕಮಿಷನ್ ಹೋಗುತ್ತೆ ಅಷ್ಟೇ. ಹಾಂ ಹಾಂ, ಕಮಿಷನ್ ಹೋಗುತ್ತೆ.
ನಿಮ್ಮ ಬಿಸ್ನೆಸ್ ಮೇಲೆ ಪೆಟ್ಟು ಬೀಳುತ್ತೆ. ಹೋಗಿ ಜನ ಏನಾದ್ರು ಕೇಳ್ತಿದ್ರೆ ಐದು ಕೆಜಿ ಅಕ್ಕಿ ಕೊಡಿ ಅಂತ.
ಯಾರು ಕೇಳೋರು ಯಾರು ಇಲ್ಲ, ಏನು ಕೊಡ್ತಾರೆ ತೊಗೊಂಡೋಗ್ತಾರೆ ನೋಡಿ ನೀವೇ.
ನಾವಿಲ್ಲಿ ದೃಶ್ಯಗಳಲ್ಲೂ ಕೂಡ ನೋಡ್ತಾ ಹೋಗ್ಬೋದು. ಪ್ರತಿ ಆ ಒಂದು ಡಿಪೋಗೂ ಕೂಡ ಹೆಚ್ಚು ಕಮ್ಮಿ ಒಂದು ಎಂಬತ್ತು ಕ್ವಿಂಟಲ್ನಷ್ಟು ಏನು ಆರಂಭಿಕ ಏನು ಸ್ಟಾಕ್ ಇದೀಗ ಏನು ಸರಬರಾಜಾಗಿರುವಂತದ್ದು. ಇದ್ರ ಜೊತೆಗೆ ನಲವತ್ತು ಕ್ವಿಂಟಲ್ನಷ್ಟು ರಾಗಿ ಕೂಡ ಎಲ್ಲ ಪಡಿತರ ಅಂಗಡಿಗಳಿಗೆ ಸರ್ಕಾರ ಸರಬರಾಜು ಮಾಡಿದೆ. ಹೀಗಾಗಿ ಮೂರು ಕೆಜಿ ಅಕ್ಕಿ, ಎರಡು ಕೆಜಿ ರಾಗಿ, ಒಟ್ಟಾರೆ ಐದು ಕೆಜಿ ಆ ಪಡಿತರವನ್ನ ವಿತರಣೆ ಎಲ್ಲಾ ಕಡೆ ಮಾಡ್ತಾ ಇರುವಂತದ್ದು. ಬೆಂಗಳೂರಿನ ಬಹುತೇಕ ಎಲ್ಲಾ ಡಿಪೋದಲ್ಲೂ ಕೂಡ ಮೂರು ಕೆಜಿ ಅಕ್ಕಿ, ಎರಡು ಕೆಜಿ ರಾಗಿಯನ್ನೇ ಇದೀಗ ವಿತರಣೆಯನ್ನ ಮಾಡ್ತಾ ಇರುವಂತದ್ದು. ಇದರ ಜೊತೆಗೆ ಏನು ಐದು ಐದು ಕೆಜಿ ಅಕ್ಕಿಯ ದುಡ್ಡೇನಿದೆ ಅದನ್ನ ಇದೇ ತಿಂಗಳಿನಿಂದ ಅಕೌಂಟ್ಗೂ ಕೂಡ ಡಿಬಿಟಿ ಮೂಲಕ ಜಮಾ ಮಾಡ್ತೀವಿ ಅನ್ನುವಂಥದ್ದು ಕೂಡ ಸರ್ಕಾರದ ಮಾತು. ಒಟ್ಟಾರೆ ಐದು ಕೆಜಿ ಅಕ್ಕಿ ಅಂತ ಏನ್ ಸರ್ಕಾರ ಹೇಳಿತ್ತು, ಅಲ್ಲೂ ಕೂಡ ಎರಡು ಕೆಜಿ ಅಕ್ಕಿಯನ್ನ ಕಟ್ ಮಾಡಿ ಮೂರು ಕೆಜಿ ಅಕ್ಕಿ, ಎರಡು ಕೆಜಿ ರಾಗಿಯನ್ನ ಇದೀಗ ಜನರಿಗೆ ಹಂಚ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ನೂರ್ ಜೊತೆ ಆಶಿಕ್ ಮುಲ್ಕಿ, News eighteen, Bengaluru.
ಮಾಜಿ ಸಚಿವ ಬಿಜೆಪಿಯ ಹಾಲಿ ಶಾಸಕರ ವಿರುದ್ಧ ಇದೀಗ ಎಫ್ಐಆರ್ ದಾಖಲಾಗಿದೆ. ಶಾಸಕ ಮುನಿರತ್ನ ವಿರುದ್ಧ ಇದೀಗ ಎಫ್ಐಆರ್ ದಾಖಲಾಗಿದೆ. ಎ ಫೋರ್ ಆರೋಪಿಯಾಗಿ ಮುನಿರತ್ನ ಅವರ ಹೆಸರು ಇದೀಗ ಎಫ್ಐಆರ್ ನಲ್ಲಿ ಸೇರ್ಕೊಂಡಿದೆ. ಅಕ್ರಮವಾಗಿ ಜಿಲೆಟಿನ್ ಅನ್ನ ಬಳಸಿ ಬ್ಲಾಸ್ಟಿಂಗ್ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಗಂಭೀರ ಆರೋಪದ ಹಿನ್ನೆಲೆಯಲ್ಲಿ ಇದೀಗ ಶಾಸಕ ಮುನಿರತ್ನ ವಿರುದ್ಧ ಎಫ್ಐಆರ್ ದಾಖಲಾಗಿರೋದು. ಸರ್ಕಾರಿ ಜಮೀನು ಹಾಗೆ ಖಾಸಗಿ ಜಮೀನಿನಲ್ಲಿ ಕಲ್ಲು ಗಣಿಗಾರಿಕೆಯನ್ನ ನಡೆಸ್ತಾ ಇದ್ದಾರೆ. ಬೆಂಗಳೂರಿನ ಹುಣಸಮಾರನಹಳ್ಳಿಯಲ್ಲಿ ಕಲ್ಲು ಗಣಿಗಾರಿಕೆಯನ್ನ ನಡೆಸ್ತಾ ಇದ್ದಾರೆ. ಆದ್ರೆ ಅನುಮತಿಯನ್ನ ಪಡೆಯದೆ ಜಿಲೆಟಿನ್ ಬಳಸಿ ಸ್ಫೋಟ ಮಾಡಿದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಾ ಇರೋದು. ಈಗಾಗಲೇ ಚಿಕ್ಕಜಾಲ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಮುನಿರತ್ನ ಸೇರಿದಂತೆ ನಾಲ್ವರ ವಿರುದ್ಧ ಎಫ್ಐಆರ್ ಕೂಡ ದಾಖಲಾಗಿದೆ. ಮುನಿರತ್ನ ಎ ಫೋರ್ ಆರೋಪಿ ಅಂತ ಹೇಳಿ ಎಫ್ಐಆರ್ ನಲ್ಲೂ ಕೂಡ ಉಲ್ಲೇಖ ಆಗಿದೆ. ಸೊ ಅಲ್ಲಿನ ಸ್ಥಳೀಯರು ಸೋಮವಾರ ಪ್ರತಿಭಟನೆ ಕೂಡ ಮಾಡಿದ್ರು. ಹುಣಸಮಾರನಹಳ್ಳಿಯ ಗ್ರಾಮಸ್ಥರು ಗಣಿಗಾರಿಕೆ ವಿರುದ್ಧ ಧರಣಿ ನಡೆಸಿದ್ರು. ಈ ಧರಣಿ ಆದಂತಹ ಹಿನ್ನೆಲೆಯಲ್ಲಿ ತಹಶೀಲ್ದಾರ್ ಅವರು ಬಂದು ಪರಿಶೀಲನೆಯನ್ನ ಕೂಡ ನಡೆಸಿದ್ರು. ದೂರನ್ನ ದಾಖಲು ಮಾಡಿಕೊಂಡಿದ್ರು. ಈ ಹುಣಸಮಾರನಹಳ್ಳಿ ಸರ್ವೆ ನಂಬರ್ ನೂರ ಎಪ್ಪತ್ತೇಳು ಬಾರ್ ಮೂರು, ನೂರ ಎಪ್ಪತ್ತೆಂಟು ಬಾರ್ ಒಂದು ಎರಡು ಮೂರು ಹಾಗೆ ಈ ಸೊಣ್ಣಪ್ಪನಹಳ್ಳಿ ಸರ್ವೆ ನಂಬರ್ ಮೂವತ್ನಾಲ್ಕು ಬಾರ್ ಒಂದು ಎರಡು ಮೂರು. ಸೊ ಈ ಭಾಗದಲ್ಲಿ ಗಣಿಗಾರಿಕೆ ಮಾಡ್ತಾ ಇದ್ದಾರೆ. ಈಗಾಗಲೇ ಆನಂದನ್, ಗಣೇಶ್ ಹಾಗೆ ರಾಧಮ್ಮ, ಸೊ ಇವ್ರು ಮೂರು ಜನ ಕೂಡ ಎ ತ್ರೀ ಆರೋಪಿಗಳಾಗಿದ್ದಾರೆ. A one, A two, A three. ಇದೀಗ ಶಾಸಕ ಮುನಿರತ್ನ ವಿರುದ್ಧ ಇದೀಗ ಒಂದು ಎಫ್ಐಆರ್ ಕೂಡ ದಾಖಲಾಗಿದೆ. ಇನ್ನುಳಿದ ಸುದ್ದಿಗಳ ಗಮನ ಹರಿಸ್ತಾ ಹೋಗೋಣ. ಒಂದು ಬ್ರೇಕ್.